ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಮಂಗಳವಾರ. ಸೊ ನಮ್ಮೂರು ದೇವ್ರನ್ನ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಯಾರೋ, ದೇವಸ್ಥಾನದಿಂದ ತೊಗೊಂಡು ಹೋಗ್ತಿದ್ರು. ಅದು ಹತ್ರ ಹೋಗೋ ಅಷ್ಟರಲ್ಲಿ ಮುಂದೆ ಪಾಸ್ ಆಯ್ತು ಅದು ದೇವ್ರದ್ದು. ಸೊ ಹಂಗಾಗಿ ದೂರದಿಂದನೇ ಒಂದು ವೀಡಿಯೋ ಮಾಡಿಕೊಂಡೆ ನಾನು. ತೊಗೊಂಡು ಹೋಗ್ತಾ ಇರ್ತಾರೆ ಆಂಜನೇಯ ಸ್ವಾಮಿ ಪಲ್ಲಕ್ಕಿ ಇದು. ಹತ್ರ ಹೋಗೋ ಅಷ್ಟರಲ್ಲಿ ಹೋಗಿ ಹೋಗ್ಬಿಡ್ತು ನೋಡಿ. ಪಲ್ಲಕ್ಕಿಲಿ ತೊಗೊಂಡು ಹೋಗ್ತಾ ಇದ್ದಾರೆ, ಬಟ್ ಅದು ಹತ್ರ ಹೋಗೋಣ ಅನ್ನೋ ಅಷ್ಟರಲ್ಲಿ ಹೊರಟೋಯ್ತು ಮುಂದಕ್ಕೆ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ್ದಾಗಿ ನೋಡ್ತಾ ಇರೋರು. ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ಇದು ಇವಾಗ ಹುಟ್ಟಿರೋ ಮರಿ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯಿತು ಇದು ಹುಟ್ಟಿ. ಜಸ್ಟ್ ಇವಾಗ ಹುಟ್ಟಿರೋ ಮರಿ ಇದು. ಇವರಮ್ಮ ಎಲ್ಲ ಹೊಲಕ್ಕೆ ಹೋಗಿದ್ದಾವೆ ಮೇಯೋಕ್ಕೆ. ಇದು ಇವಾಗಿನೂ ಮರಿ ಹಾಕಿರೋದ್ರಿಂದ ಇದು ಮನೇಲಿ ಇಟ್ಕೊಂಡಿದ್ದಾರೆ. ಇದೇ ಫಸ್ಟ್ ಟೈಮ್ ಅಂತೆ ಈ ಕುರಿ ಮರಿ ಹಾಕಿರೋದು. ಇದೇ ಫಸ್ಟ್ನೇ ಮರಿ ಈ ಕುರಿದು. ನೋಡೋದ್ರ ಮೇಲೆ ಎಷ್ಟು ಚೆನ್ನಾಗಿ ನಾಮದ ಥರ ಐತದು. ಇದು ಅದಕ್ಕೊಂದು ನಾಮ, ಇದಕ್ಕೊಂದು ನಾಮ. ನಿಮ್ಮ ನಾಮದ ದೇವ್ರುಗಳಲ್ಲ ಅಂತಣ, ಅದಕ್ಕೆ ನಾಮ ಹಾಕಿದ್ದಾನೆ ದೇವರು ಹಣಿಗೆ. ನೋಡು, ಬೆಳಗ್ಗೆ ನಾನು ಕಾಫಿ ಕುಡ್ದಿರಲಿಲ್ಲ, ಸ್ನಾನ ಮಾಡ್ಕೊಂಬಂದು ಆಮೇಲೆ ಕುಡಿಯೋಣ ಅಂತಂದೇಳಿ. ಹಾಗಾಗಿ ಇವಾಗ ಸ್ವಲ್ಪ ಊಟ ಎಲ್ಲ ಆಯ್ತಲ್ಲ, ಸ್ವಲ್ಪ ಕಾಫಿ ಕುಡಿಯೋಣ ಅಂತಂದೇಳಿ. ಹಾಲು ಕೊಡ್ತವೆ ಹಸು ಮನೆಗೆ. ಎಷ್ಟು ಎರಡು ಆಕಳೇನವ ಕೊಡೋದು? ಎರಡಾ? ಅದಕ್ಕೆ ಅವು ಕಾಫಿ ಹಿಡ್ತು. ಅವನೇ ಮನೆದೆಲ್ಲನೂ ಕಸ ಮುಸ್ರೆ ಅದೇ ಕುರಿಗಳು ಎಲ್ಲ ಅವನೇ ನೋಡ್ಕೊಳ್ಳೋದು ಈ ವಯಸ್ಸಾಗೆ. ನನಗೆ ಆಗಲ್ಲ, ಕಾಲು ನೋವು. ನಮ್ಮವ್ವ ಈ ವಯಸ್ಸಾಗೂ ಅಷ್ಟು ಕೆಲಸ ಮಾಡ್ತತೆ, ನನ್ನ ಕೈಲೇ ಆಗಲ್ಲ ಅಷ್ಟು. ಅದಕ್ಕೆ ನಮ್ಮ ಅಣ್ಣ ಎಲ್ಲೂ ಕಳ್ಸೋದಿಲ್ಲ. ನಮ್ಮವ್ವ ಇದ್ದರೆ ಅರ್ಧ ಕೆಲಸ ಮಾಡಿಕೊಡ್ತಾರಲ್ಲ, ಅವನು ಬಿಟ್ಟಿರಲ್ಲ ಯವನ್ನ. ಎಲ್ಲಿಗಾರ ಹೋದ್ರೆ ನಮ್ಮವ್ವನ ಬಿಟ್ಟಿರಲ್ಲ ಅವನು. ಹಾಗಾಗಿ ಎಲ್ಲೂ ಜಾಸ್ತಿ ಹೋಗಲ್ಲ ನಮ್ಮವ್ವ. ಮನೆ ಕೆಲಸ ಅದು ಒಬ್ಬನಿಗೆ ಕಷ್ಟ ಆಕತೆ ಅಂತ ಎಲ್ಲೂ ಹೋಗಲ್ಲ.
ಕಾಫಿ ಸೋಸ್ಕೊಂಡೆ. ಅವ್ವ ಇಂದ ಕಾಫಿ ನಿನಗೆ. ಏನು ಮಾಡ್ತಾಯಿದೀಯ?
ಯಾಕೆ ಫೋಟೋನ ಯಾಕೆ?
ಪೌಡ್ರು ಅದೆಲ್ಲ ಅಲ್ಲಿತ್ತ ಯಾವಾಗ ಇಟ್ಟಿರ್ತೀನಿ ನೆನಪಿಲ್ಲ ನನಗೆ. ತಗೋ ಟೀ ಕುಡಿ. ಆ ಕುರಿಗಳೆಲ್ಲ ಹೋದ್ಮೇಲೆ ಆ ಮರಿಗಳು ಇದ್ದಾವೆ ಸ್ವಲ್ಪ, ಆ ಮರಿಗಳು ನೋಡ್ಕೊಂಡು ಸ್ವಲ್ಪ ಸಗಣಿ ಗಿಗಣಿ ಎಲ್ಲ ಹೊಡ್ಕೊಂಡು ಅವ್ರು ಹೋದ್ಮೇಲೆ ಇಬ್ಬರು ಗಂಡ ಹೆಂಡ್ತಿ ಅವ್ರು ನಮ್ಮ ಅತ್ತಿಗೆ ಹೊಲದ ಕೆಲಸ ಅದೆಲ್ಲ ಮಾಡ್ಕೊತಾರೆ. ಬಟ್ ಮನೇಲಿ ಏನೂ ಬರಲ್ಲ ಅವ್ರಿಗೆ. ಅಡುಗೆಗಳು ಹಬ್ಬದ ಗಿಬ್ಬದ್ದೆಲ್ಲ ಅವ್ವನೇ ನೋಡ್ಕೊಳೋದು, ಅವ್ವನೇ ಮಾಡೋದು ಹಬ್ಬಗಳು ಎಲ್ಲನೂ. ಅವ್ರಿಗೇನು ಬರಲ್ಲ ನಮ್ಮ ಅಣ್ಣ ಹೆಂಡ್ತಿಗೆ. ಹಾಗಾಗಿ ಅವನ್ನ ಎಲ್ಲೂ ಹೋಗಂಗಿಲ್ಲ ಬರೋಂಗಿಲ್ಲ, ಆ ಥರ ಆಗ್ಬಿಟ್ಟೈತೆ. ಎಲ್ಲರೂ ದೂರ ಬೇರೆ ಇದ್ದಾರೆ, ಯಾರೂ ಇಲ್ಲಿಲ್ಲ. ಇಲ್ಲಿ ಅಮಂತಣ್ಣ, ಅವ್ವ, ಅಮಂತಣ್ಣ ಹೆಂಡ್ತಿ ಮೂವರೇ ಇರೋದಿಲ್ಲಿ. ಅಪ್ಪ ಇರೋವಾಗ ಇನ್ನೂ ಅಣ್ಣಂಗೆ ಮದುವೆ ಆಗಿರಲಿಲ್ಲ. ಅವ್ರು ಮೂರು ಜನಕ್ಕೂ ಆಗಿತ್ತು. ಮೂರು ಜನನೂ ಮದುವೆ ಆಗಿ ಎಲ್ಲ ಬೇರೆ ಹೋಗಿದ್ದಾರೆ, ಯಾರೂ ಜೊತೆ ಇಲ್ಲ. ಎಲ್ಲ ಅವ್ರವ್ರ ಪಾಡಿಗೆ ಬೇರೆ ಹೋಗಿ ದುಡ್ಕೊಂಡು ತಿಂತವ್ರೆ. ಹಂಗಾಗಿನೇ ಅವು ಕಷ್ಟ. ಇದೆಲ್ಲ ಮನೆ ನೋಡ್ಕೊಬೇಕು, ಮಾಡಬೇಕಲ್ಲ. ನಮ್ಮವ್ಗೂ ಮಾಡೋಕ್ಕವ್ರಿಲ್ಲ ನೋಡಿರಿ. ಈ ವಯಸ್ಸಲ್ಲಿ ನಾಲ್ಕು ಜನ ಸೊಸೆಯರಿದ್ರೂ ನಮ್ಮವ್ವನೇ ಮಾಡ್ಕೊಂಡು ತಿಂತಾರೆ ಇವಾಗೂ. ಏನು ಮಾಡೋದು. ಇವರು ಕೆಳಗಡೆ ಕೂತಿದ್ದಾರಲ್ಲ ಬ್ಲೂ ಕಲರ್ ಸೀರೆ, ಅವ್ರು ನಮ್ಮ ಅಮ್ಮನ ತಂಗಿ, ನಮ್ಮ ಚಿಕ್ಕಮ್ಮ ಜಯಮ್ಮ ಅಂತ. ಅವ್ರದ್ದು ಸಂತೆಬೆನ್ನೂರು. ಅವ್ರು ಇವಾಗ ಇಲ್ಲೇ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ನಮ್ಮವ್ವನ ನೋಡೋಕ್ಕೆ. ಆಮೇಲೆ ನಮ್ಮ ಚಿಕ್ಕಮ್ಮ ಇದ್ದಾರಲ್ಲ ತೊಳಸವ್ವ, ಅವ್ರನ್ನ ನೋಡೋಕ್ಕೆ ಹೋಗಿ ಬಂದು ಮಾಡ್ತಾ ಇರ್ತಾರೆ. ಹ್ಞೂ, ಕುರಿ ಕಾಯಕ್ಕೆ ಹೋಗ್ತಾನೆ. ಇವತ್ತೊಂದು ಕುರಿ ಮರಿ ಹಾಕೈತೆ, ಒಂದು ಹೆಣ್ಣು ಮರಿ ಹಾಕೈತೆ ಒಂದು ಮರಿ. ಇವತ್ತು ಹುಷಾರಿಲ್ಲಲ್ಲ, ಹಂಗಾಗಿ ಹೋಗಿಲ್ಲ. ಮತ್ತೇನು ಇಂಜೆಕ್ಷನ್ ಪಂಜೆಕ್ಷನ್ ಏನೂ ಇಲ್ಲ, ಬರೀ ಗುಳಿಗೆ ತಂದೆ.
ಇಲ್ಲ, ಒಂದು ಆಯಮ್ಮ ಕೊಡ್ತೀವಿ ಗುಳಿಗೆ. ಇದು ಹ್ಞೂ ಮುಂಚೆ ಇವು.
ಡಾಕ್ಟ್ರಿಲ್ಲ, ಬರೀ ನರ್ಸಿದ್ರಾ? ಹ್ಞೂ, ನಿನ್ನೆನೇ ಹೋ ಸುಸ್ತಾಗೋ ತನಕ ಹೋಗಿಲ್ಲ ಅಂದರೆ ಹೆಂಗೆ?
ಇವು
ನಿನ್ನೆನೇ ಒಂಚೂರು ಇದಾದಟ್ಟಿಗೆ ಹೋಗಿ ಬರೋಕಪ್ಪ ನೀನು.
ಇವು ನೆಗಡಿ.
ಹ್ಞೂ,
ಬಟ್ಟಲು ಕುಡ್ದ ನಾವು.
ಭತ್ತದ ಕೆಲಸ ಮಾಡಿಯಾ?
ಹ್ಞೂ.
ಆಗೈತಿ ಸರಿಯಾಗಿ.
ಇದು ಮೈನೋವು.
ಕೋಲ್ಡು ವಾತಾವರಣ ಬೇರೆ ಹಂಗೆ ಇತ್ತಾ, ಸರಿಯಾಗಿ ಕೋಲ್ಡ್ ಐತಿ. ಜ್ವರ ಜ್ವರದವು
ಇತ್ತು ಗುಳಿಗೆ.
ಯಾವತ್ತು ಇದಕ್ಕೆ ಹೋಗಿದ್ವಿ ಕಣಮ್ಮ, ಯಾವ ದಿವಸ
ಜ್ವರದ ಗುಳಿಗೆನಾ ಇವು?
ಜ್ವರ ಬರಲ್ಲ ಇವು.
ಮತ್ತು
ಅದೇ
ಇಲ್ಲಿ
ಹ್ಞೂ ಸರಿ ತ ಈಗ ಸಿಗಲಿಲ್ಲ ಇದು.
ಇದು ಇದು ಈಗ ಆರ್ಡ್ರ್ ತಗೊಂಡಾರ ಇದನ್ನ.
ಹ್ಞೂ.
ನಾಳೆ ಬೆಳಗ್ಗೆ ಬಾ ಅಂದ್ರೆ ಅವ್ರು.
ಹೌದಾ, ಸಿಗ್ತಾವಂತ?
ಈಗ ಆರ್ಡ್ರ್ ಕೊಡ್ತೀವಿ, ನಾಳೆ ಬೆಳಗ್ಗೆ ಬಂದು ಸಿಗ್ತವೆ ಅಂತ ಮುನ್ನೂ ಮೂವತ್ತು ರೂಪಾಯಿ ಇಸ್ಕೊಂಡ್ರು.
ಹ್ಞೂ. ಅದಕ್ಕೆ.
ಹ್ಞೂ.
ಹ್ಞೂ.
ಇಲ್ಲಿ ದಾವಣಗೆರೆ ತಗೊಂತು ಮೂವತ್ತು ರೂಪಾಯಿ.
ನೋಡಿರಿ, ಆಸ್ಪತ್ರೆಗೆ ಹೋಗಿ ಬಂದಾನೆ, ಡಾಕ್ಟ್ರು ಇಲ್ಲ. ನರ್ಸ್ ಹತ್ರಕ್ಕೆ ಹೋಗಿ ಇಂಜೆಕ್ಷನ್ನು ಮಾಡಿಸ್ಕೊಂಡಿಲ್ದಂಗೆ ಬರೀ ಗುಳಿಗೆ ತಗೊಂಬಂದಾನೆ, ಇಂಜೆಕ್ಷನ್ ಹಾಕ್ಸ್ಕೊಂಬಾರ ಅಂದ್ರಿ.
ಹ್ಞೂ.
ಅಲ್ಲಿ ಆಸ್ಪತ್ರೆಗೆ ಹೋಗಿದ್ದೆ.
ಹ್ಞೂ, ಅಲ್ಲಿ ಇರ್ಬೇಕಲ್ಲ ಡಾಕ್ಟ್ರ್ ಇದ್ದರೆ.
ಹ್ಞೂ. ಅಂದರೆ ಅಪ್ಪ ಇರೋ ತನಕ ಇವನೇ ನೋಡ್ಕೊಂಡಿದ್ದು, ಇವನ ಜೊತೆಗೆ ಇದ್ದಿದ್ದು ಅಪ್ಪ. ಅಪ್ಪ ಸಾಯೋ ತನಕನೂ ಇಲ್ಲೇ ಇದ್ದಿದ್ದು ಅವ್ರ. ಅವನಿಗೂ ತುಂಬ ಹುಷಾರಿಲ್ಲ, ಬಟ್ ಡಾಕ್ಟ್ರು ಸಿಗಲಿಲ್ಲ ಅಂತ ಹೇಳ್ತಾ ಇದ್ದಾನೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you friends.